Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ಪಾಂಡೋಮಟ್ಟಿ ವಿರಕ್ತ ಮಠದಲ್ಲಿ ಎಂಟುನೂರ ಎಪ್ಪತ್ತಾರನೇ ಮಾಸಿಕ ಶಿವಾನುಭವ ಗೋಷ್ಠಿ ಹಾಗೂ ಶರಣ ಚನ್ನಬಸವಣ್ಣನವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಸಂದರ್ಭದಲ್ಲಿ ಬೆಂಗಳೂರು ಜೀವ ವೈವಿಧ್ಯ ನಿಗಮದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ವಡ್ನಾಳ್ ಜಗದೀಶ್ ರವರಿಗೆ ಪಾಂಡೋಮಟ್ಟಿ ವಿರಕ್ತ ಮಠದ ಡಾಕ್ಟರ್ ಗುರುಬಸವ ಸ್ವಾಮೀಜಿಗಳು ಆಶೀರ್ವದಿಸಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿ, ಏಕಲಿಂಗ ನಿಷ್ಠಾವಂತರಿಗೆ ಅನುಭವ ಮಂಟಪಕ್ಕೆ ಪ್ರವೇಶವಿತ್ತೇ ವಿನಃ ಜ್ಞಾನಹೀನರಿಗೆ, ಭಾವನೆ ಇಲ್ಲದವರಿಗೆ ಹಾಗೂ ಹಸಿವು ಇಲ್ಲದವನಿಗೆ ಪ್ರವೇಶವಿರಲಿಲ್ಲ ಅಂತೇಳಿ ಅವ್ರು ಹೇಳಿದ್ರು. ಚನ್ನಬಸವಣ್ಣನವರ ಮಾತು ಮತ್ತು ವಚನ ನಮ್ಮ ಧರ್ಮಕ್ಕೆ ಸಂವಿಧಾನವಿದ್ದಂತೆ, ಆದ್ದರಿಂದ ಅವರನ್ನು ಶಟಸ್ಥಲ ಚಕ್ರವರ್ತಿ ಎಂಬುದಾಗಿ ಹೇಳಿದ್ದಾರೆ ಅಂತ ಸಹ ಹೇಳಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಎರಡು ಗಂಟೆ ಸಮಾಧಾನದಿಂದ ಕುತ್ಕೊಂಡು ಕೇಳೋ ಅಂತ ಮೊದಲು ಸೌಜನ್ಯತೆಯನ್ನು ಬೆಳೆಸ್ಕೊಳ್ಬೇಕು. ಯಾಕೆ ಅಂತಂದ್ರೆ ಮನಸ್ಸು ಚಂಚಲವಾಗಿರ್ತಕ್ಕಂಥದ್ದು. ಮನಸ್ಸು ಚಂಚಲವಾಗಿರುವಂತ ಮನಸ್ಸಿಗೆ ದಿವ್ಯ ಔಷಧಿ ಏನು? ನಿರೀಕ್ಷಣೆ ಮಾಡೋದು. ಲಿಂಗ ಇರ್ತಕ್ಕಂಥವ್ರು ಇಷ್ಟಲಿಂಗವನ್ನ ನಿರೀಕ್ಷಣೆ ಮಾಡೋದು, ಲಿಂಗ ರಹಿತರಾಗಿರ್ತಕ್ಕಂಥವ್ರು ಧ್ಯಾನವನ್ನ ಮಾಡೋದು. ಮನಸ್ಸನ್ನ ಏಕಾಗ್ರತೆಯಿಂದ ಕೇಂದ್ರೀಕೃತವಾಗಿ ನೋಡುವಂತ ವಾತಾವರಣ ಇದೆಯಲ್ಲ, ಅದು ಅದಮ್ಯವಾಗಿರ್ತಕ್ಕಂಥ ಒಂದು ಸಾಮರ್ಥ್ಯ. ಅದು ಯಾವ ಸಂದರ್ಭದಲ್ಲಿ ಹೇಗೆ ಇರಬೇಕು ಅನ್ನೋದು ಕೂಡ ಬಹಳ ಮುಖ್ಯ. ಬಸವಣ್ಣನವರು ಅನುಭವ ಮಂಟಪದ ಮುಂಭಾಗದಲ್ಲಿ ಮಹಾದ್ವಾರದಲ್ಲಿ ಒಂದು ವಚನವನ್ನು ಹಾಕಿದ್ರು. ಏನು ವಚನ ಅಂತಂದ್ರೆ, ಅನುಭವ ಮಂಟಪದ ಒಳಗಡೆ ಬರುವಂತ ಶರಣರು ಹೇಗಿರ್ಬೇಕು? ಭಾವ ಭ್ರಮೆವಂತರು ಬಾರದಿರಿ, ಜ್ಞಾನಹೀನರು ಬೇಗ ಹೋಗಿ, ತ್ರಿವಿಧ ಮಲಕ್ಕೆ ಕಚ್ಚಿ ಒಡೆದಾಡುವವರು ಅತ್ತಲಿರಿ, ನಿರತ ಸ್ವಾನುಭಾವದವರು ಬನ್ನಿ, ಏಕಲಿಂಗ ನಿಷ್ಠಾವಂತರು ಬನ್ನಿ. ನೋಡಿ, ಮೊದಲನ ಮೂರನೇ ವಾಕ್ಯ, ಮೊದಲ ಮೂರು ವಾಕ್ಯಗಳು ಇಂಥವ್ರು ಬರಬೇಡ್ರಿ ಅಂತ ಹೇಳೋದು. ಯಾರು? ಭಾವ ಭ್ರಮೆವಂತರು ಬಾರದಿರಿ, ಜ್ಞಾನಹೀನರು ಬೇಗ ಹೋಗಿ, ತ್ರಿವಿಧ ಮಲಕ್ಕೆ ಕಚ್ಚಿ ಮುಟ್ಟಿ ಒಡೆದಾಡುವವರು ಅತ್ತಲಿರಿ. ಈ ಕಡೆಗೆ ಬರಲೇಬೇಡ್ರಿ ನೀವು. ಬರ್ಬೇಕಾಗಿರೋ ಯಾರು? ನಿರತ ಸ್ವಾನುಭಾವದವರು ಬನ್ನಿ. ಬರ್ಲಿಕ್ಕೆ ಒಂದು ಸೂತ್ರ, ಹೋಗ್ಲಿಕ್ಕೆ ಮತ್ತೊಂದು ಸೂತ್ರ. ಏಕಲಿಂಗ ನಿಷ್ಠಾವಂತರು ಬನ್ನಿ. ಆಗ್ಲೇ ಆನಂದ್ ಮಾತಾಡಂತ.
ಎಪ್ಪತ್ತಾರನೇ ಜಯಂತಿ ಇದು ಕಾರ್ಯಕ್ರಮ, ಸ್ವಾನುಭವ ಕಾರ್ಯಕ್ರಮ ನಡೆಯುತ್ತೆ. ಅದು ನಮಗೆ ಜೀವನಾಡಿಯಾಗಿದೆ. ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಅಂತ ಒಂದು ವಿಚಾರ ಇಟ್ಟರು. ನಿಜವಾಗ್ಲೂ ಆ ವಿಚಾರ ನಾವೆಲ್ಲ ಯೋಚನೆ ಮಾಡ್ಬೇಕಾಗತ್ತೆ. ಈಗ ನಾಲ್ಕು ಮೋಟ್ರುಗಳು ಯಾವ ಸಮಯದಲ್ಲಿ ಹೋಗ್ತವೆ, ಕೆಟ್ಟೋಗ್ತವೆ, ಹಾಳಾಗ್ತವೆ ಗೊತ್ತಿಲ್ಲ. ಆದರೆ ನಮ್ಮ ಜೀವ ಅವತ್ತೇ ನರ ಕಟ್ಟಾಗುತ್ತೆ ನಮ್ಮ. ಇದು ಗಮನ ಇರಲಿ. ಯಾಕೆಂದರೆ ಪರಿಸ್ಥಿತಿ ಹಂಗಿದೆ. ಅವು ಇಪ್ಪತ್ತು ವರ್ಷದ ಮೋಟ್ರುಗಳು ಹೆಚ್ಚು ಕಮ್ಮಿ ಇವೆಲ್ಲವೂ ಫೈನಲ್ ಸ್ಟೇಜಿಗೆ ಬಂದಿದ್ದಾವೆ. ಯಾವ ಟೈಮಲ್ಲಾದ್ರೂ ಅವು ಏನಾರು ಆಗ್ಬೋದು. ಅದಕ್ಕೋಸ್ಕರನೇ ಅದ್ರ ಬಗ್ಗೆ ನೀವೆಲ್ಲರೂ ಯೋಚನೆ ಮಾಡಿ ಗಮನ ಹರಿಸಿ, ಅಥವಾ ಹೋರಾಟ ಮಾಡ್ತಿರೋ ಅಥವಾ ಸರ್ಕಾರಕ್ಕೆ ಎಚ್ಚರಿಸೋ ಕೆಲಸ ಮಾಡ್ತಿರೋ, ಅದಕ್ಕೆ ನಮ್ಮ ಸಹಕಾರ ಯಾವಾಗಲೂ ಇರುತ್ತೆ, ನಮ್ಮ ಸಹಕಾರ ಯಾವಾಗಲೂ ಇರುತ್ತೆ. ನಾನು ಖುದ್ದು ಖುದ್ದು ನೋಡಿದ್ದೀನಿ, ಎಲ್ಲರೂ ಅವ್ರ ಪರಿಸ್ಥಿತಿನ ಇಂಜಿನಿಯರ್ ಹತ್ರ ಮಾತಾಡಿ ತಿಳ್ಕೊಂಡಿದ್ದೀನಿ. ಹಂಗಾಗಿ ನೀವೆಲ್ಲರೂ ಯೋಚನೆ ಮಾಡಿ ಅವ್ರು ತೀರ್ಮಾನ ತಗೊಂಡ್ರೆ ಅದು ಸರಿಯಾದವಾಗಿ ಅಧಿಕಾರಿಗಳ ಹತ್ರ ಹೋಗಿ ಅದನ್ನು ಮುಟ್ಸೋ ಕೆಲಸ ನಾವು ಮಾಡ್ತೀವಿ ಅಂತ ಹೇಳ್ತಾ, ಅದಕ್ಕೆ ನಿಮ್ಮೆಲ್ಲ ಸಹಕಾರ ಬೇಕು. ನಾವು ಒಬ್ಬ ಕೈಲಿ ಆಗೋ ಕೆಲಸ ಅಲ್ಲ, ನೀವೆಲ್ಲ ಬಂದರೆ ಆ ಮಂತ್ರಿಗಳ ಹತ್ರ ಹೋಗಿ ಗಮನ ತರೋ ಕೆಲಸ ನಾವು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಪರಮ ಪೂಜ್ಯರು ನನಗೆ ಯಾವಾಗಲೂ ಹೇಳ್ತಾ ಇರ್ತಾರೆ, ಏನಾದ್ರು ಒಂದು ವಿಶೇಷವಾಗಿ ಮಾಡಬೇಕು ಮಾಡಬೇಕು ಅಂತ. ಹಂಗಾಗಿ ನಮ್ಗೆ ವಿಶೇಷವಾದ ಖಾತೆನೇ ಕೊಟ್ಟರಂಗೆ ಕಾಣ್ತಾರೆ. ನಮ್ಮ ಜೀವ ವೈವಿಧ್ಯ ನಿಗಮದ ಬಗ್ಗೆ ನಮ್ಮ ಒಂದು ಖಾತೆ ಅದು, ಅದನ್ನು ನಿಮ್ಗೆ ಎರಡು ನಿಮಿಷ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವೆಲ್ಲ ಬದುಕಿದೀವಿ ಅಂದರೆ ಪರಿಸರ, ಪರಿಸರದ ಅಡಿಯಲ್ಲಿ ನಾವೆಲ್ಲ ಬದುಕಿದ್ದೀವಿ. ಆ ಪರಿಸರ ಇವತ್ತು ಹಾಳಾಗ್ತಾ ಇದೆ. ಅದರಲ್ಲೂ ಮೆಡಿಸಿನ್ ಪ್ಲಾಂಟ್ಸ್ ಅಂದರೆ ಔಷಧಿಯುಕ್ತ ಸಸ್ಯಗಳು ಅವೆಲ್ಲ ನಶಿಸಿ ಹೋಗ್ತಾ ಇದ್ದಾವೆ ಎಲ್ಲ ಕಡೆಯೂ. ಮೊದಲ ಗಾ ಕೆಲವೊಂದು ಗಿಡದ ಗಾಳಿ ಬಂದರೆ ಸಾಕು, ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ನಾವೆಲ್ಲ ಕೇಳಿದ್ವಿ. ಒಂದು ಕೆಲವು ಈಚಲು ಮರ, ಹೊಂಗೆ ಮರ ಕೆಳಗೆ ಹೋಗ್ತಂದ್ರೆ ಎಷ್ಟು ತಂಪಪ್ಪ ಅಂತ ನಾವೆಲ್ಲರೂ ಮಾತಾಡಿದ್ವಿ. ಹಾಗೆ ಕೆಲವು ಪ್ಲ್ಯಾಂಟ್ಸಿನ ಗಾಳಿ ಬರುತ್ತಲ್ಲ, ಅದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಆ ಥರ ಪ್ಲ್ಯಾಂಟ್ಸ್ಗಳೆಲ್ಲ ಇವತ್ತು ಹಾಳಾಗ್ತಾ ಇದ್ದಾವೆ. ಇನ್ನು ಪ್ರಾಣಿಗಳು, ಕೆಲವು ಪ್ರಾಣಿಗಳು ಹಾಳಾಗ್ತವೆ. ಆ ದೃಷ್ಟಿಯಿಂದ ಇದು ಸುಮಾರು ಎರಡು ಸಾವಿರದ ಒಂದನೇ ಇಸ್ವಿಯಲ್ಲಿ ಆ ವಿಶ್ವಾದ್ಯಂತ ವಿಶ್ವಾದ್ಯಂತ ಚರ್ಚೆ ಮಾಡಿ ಈ ಬೋರ್ಡನ್ನು ನಿರ್ಮಾಣ ಮಾಡಿದ್ದಾರೆ. ಇದು ವಿಶ್ವಾದ್ಯಂತ ಇದೆ. ಅದರಲ್ಲಿ ನಮ್ಮ ಇಂಡಿಯಾದಲ್ಲಿ ಎರಡು ಸಾವಿರದ ಎರಡರಲ್ಲಿ ಕಾರ್ಯರೂಪಕ್ಕೆ ಬಂತು. ಅದೇ ಥರ ಕನ್ನಡದಲ್ಲೂ ಎರಡು ಸಾವಿರದ ಎರಡಕ್ಕೆ ಕಾರ್ಯರೂಪಕ್ಕೆ ಬಂತು. ಇದರ ಕಾರ್ಯವೈಖರಿ ಎಲ್ಲದೂ ಇದೆ. ಜೀವ ವೈವಿಧ್ಯ ಅಂದರೆ ಮನುಷ್ಯನ ಜೀವನ ಸೇರ್ಕೊಂಡು ಎಲ್ಲ ಪ್ರಾಣಿ, ಸಸ್ಯ, ಎಲ್ಲ ಜೀವಗಳು ಬರ್ತವೆ. ಆದರೆ ಇದಕ್ಕೊಂದು ಬೇಸ್ ಇಲ್ಲ. ಏನಾಗುತ್ತೆ ಅಂದರೆ ಬೇಕಾದಷ್ಟು ಸಸ್ಯ ಸಂಕುಲಗಳಿದ್ದಾವೆ ಅಥವಾ ಮೆಡಿಸಿನ್ ಔಷಧಿಯುಕ್ತ ಗಿಡಗಳಿದ್ದಾವೆ, ಪ್ಲ್ಯಾಂಟ್ಸ್ ಇದ್ದಾವೆ. ಅದನ್ನೆಲ್ಲ ನಾವು ನೋಡ್ತಾ ಇದ್ದರೆ ಅದು ಎಲ್ಲಿ ಬೆಳೀತವೆ, ಎಲ್ಲಿ ಹೋಗ್ತವೆ, ಎಲ್ಲೂ ಟ್ರಾನ್ಸ್ಪರೆಂಟ್ ಆಗಿಲ್ಲ. ಅದಕ್ಕೆ ನಾನು ಅಧಿಕಾರ ಸ್ವೀಕಾರ ಮಾಡಿ ಒಂದು ಹದಿನೈದು ದಿವಸದೊಳಗೆ ಒಂದು ಯೋಚನೆ ಮಾಡಿದೆ. ಹಲವಾರು ತಜ್ಞರ ಹತ್ರ ಚರ್ಚೆ ಮಾಡಿದೆ. ಚರ್ಚೆ ಮಾಡಿದ ಸಂದರ್ಭದಲ್ಲಿ ಅದಕ್ಕೊಂದು ಸರಿಯಾದ ಮಾಹಿತಿ ಹೇಳಬೇಕು ಅಂತ ಪರಮ ಪೂಜ್ಯರೇ ಅದನ್ನು ವಿನಂತಿ ಮಾಡ್ಕೊಳ್ತೀನಿ. ಯಾಕೆಂದರೆ ಇದು ಅವರ ಶಕ್ತಿ, ನನಗೆ ಅವ್ರು ಕೊಟ್ಟ ಶಕ್ತಿಯಿಂದ ಬಂದಂಥದ್ದು ಅಂದ್ಕೊಂಡಿದ್ದೀನಿ. ಆ ಮೆಡಿಸಿನ್ ಪ್ಲ್ಯಾಂಟ್ಸು ನಮ್ಮ ರಾಜ್ಯದಲ್ಲಿ ಎಲ್ಲ ಕಡೆ ಬೆಳೀತಾ ಇದೆ. ಸುಮಾರು ಅದು ಟರ್ನ್ ಓವರು ಸಾವಿರ ಕೋಟಿ ರೂಪಾಯಿ ಮೇಲೆ ನಡೀತಾ ಇದೆ. ಅದಕ್ಕೆ ಲೆಕ್ಕ ಇಲ್ಲ, ಬುಕ್ ಇಲ್ಲ. ಅಥವಾ ಯಾರು ಎಷ್ಟು ತಗೊಂತಾರೆ, ಯಾರು ಎಷ್ಟು ಕೊಡ್ತಾರೆ, ಯಾರು ಕೊಡ್ತಾರೆ, ಎಲ್ಲಿ ಹೋಗ್ತದೆ ಅನ್ನೋ ವಿಚಾರನೇ ಇಲ್ಲ. ಈ ವಿಚಾರ ಇಟ್ಕೊಂಡು ಆ ಪ್ಲ್ಯಾಂಟ್ಸ್ ಡಾಕ್ಟರ್ ಬಗ್ಗೆ ಮಾಹಿತಿ ಇರಬೇಕು. ಈ ಪ್ಲ್ಯಾಂಟ್ಸ್ಗಳನ್ನ ಒಂದು ಒಳ್ಳೆಯ ಸೂಕ್ತವಾಗಿ ಮಾರಲಿಕ್ಕೆ ಅಥವಾ ರೈತರು ಬೆಳೀತಾರೆ. ಕೆಲವೊಂದನ್ನ ಕೆಲವೊಂದನ್ನ ರೈತರು ಬೆಳೀತಿದ್ದಾರೆ. ಆ ಬೆಳೆಗೂ ಮಾರುಕಟ್ಟೆ ಇಲ್ಲ, ಎಲ್ಲೂ ಮಾರುಕಟ್ಟೆ ಇಲ್ಲ. ಇದಕ್ಕೊಂದು ನಾನು ಒಂದು ಯೋಚನೆ ಮಾಡಿ ಶಿವಮೊಗ್ಗ ಮತ್ತು ಮೈಸೂರು ಎರಡು ಕಡೆ ಮಾರುಕಟ್ಟೆ ಮಾಡಬೇಕು ಅಂತ ಒಂದು ಹೊಸ ಇತಿಹಾಸ ಈ ನಮ್ಮ ಜೀವ ವೈದ್ಯ ನಿಗಮದಿಂದ ಮಾಡಬೇಕು ಅಂತ ಒಂದು ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ಮುಂದಿನ ತಿಂಗಳು ಬೋರ್ಡ್ ಮೀಟಿಂಗ್ ಕರೆದಿದ್ದೀನಿ. ಬೋರ್ಡ್ ಮೀಟಿಂಗಲ್ಲಿ ಎಲ್ಲ.